ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ.ಎ ರಾಜ್ಯಶಾಸ್ತ್ರದಲ್ಲಿ ಓದಬೇಕಾಗಿರುವಂತಹ ಮುಖ್ಯವಾದ ಪ್ರಶ್ನೆಗಳನ್ನು ನೋಡುವ. ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ಬಂದಿರುವಂತಹ ಪ್ರಶ್ನೆಗಳನ್ನೇ ಗುರುತು ಹಾಕಿರುವಂಥದ್ದು. ಅದು ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆಯಾಗಿರ್ತದೆ. ಯಾಕಂದರೆ ಆ ಪ್ರಶ್ನೆ ಪತ್ರಿಕೆಗಳಲ್ಲಿ ಅವರು ರಿಪೀಟ್ ಆಗಿ ಅಂತಹ ಪ್ರಶ್ನೆಗಳನ್ನು ಅವರು ಕೇಳ್ತಾರೆ. ನಾವು ಇವಾಗ ಯಾವುದೆಲ್ಲ ಪ್ರಶ್ನೆಗಳಿದೆ ಅಂತ ನೋಡ್ಕೊಂಡು ಹೋಗುವ. ಮೊದಲನೇದಾಗಿ ಮೊದಲ ಘಟಕದಲ್ಲಿ ರಾಜ್ಯಶಾಸ್ತ್ರದ ವ್ಯಾಪ್ತಿ, ರಾಜ್ಯಶಾಸ್ತ್ರದ ಮಹತ್ವವನ್ನು 5 ಮಾರ್ಕಿಗೆ ಕೇಳಿದ್ದಾರೆ. ರಾಜ್ಯಶಾಸ್ತ್ರದ ವ್ಯಾಪ್ತಿಯನ್ನು ವಿವರಿಸಿ. ರಾಜ್ಯಶಾಸ್ತ್ರದ ಅರ್ಥವನ್ನು ಮೊದಲು ತಿಳ್ಕೊಳ್ಬೇಕು. ರಾಜ್ಯಶಾಸ್ತ್ರದ ಅರ್ಥ ಆದ ನಂತರ ರಾಜ್ಯಶಾಸ್ತ್ರದ ವ್ಯಾಪ್ತಿ 5 ಮಾರ್ಕಿಗೆ ಕೊಟ್ಟಿರುವಂಥದ್ದು. ಅದಾದ ಮತ್ತೆ ರಾಜ್ಯಶಾಸ್ತ್ರದ ಅಧ್ಯಯನದ ಮಹತ್ವ, ಅದು ಕೂಡ 5 ಮಾರ್ಕಿಗೆ ಬಂದಿರುವಂಥ ಪ್ರಶ್ನೆ. ಕೆಲವೊಮ್ಮೆ ಅದನ್ನೇ ಅವರು 5 ಮಾರ್ಕಿಗೆ ಇರುವಂಥದ್ದನ್ನು 10 ಮಾರ್ಕಿಗೆ ಕೂಡ ಕೊಡ್ತಾರೆ. ಹಾಗೆ 10 ಮಾರ್ಕಿದ್ದನ್ನು 15 ಮಾರ್ಕಿಗೆ ಕೊಡುವಂತಹ ಒಂದು ಚಾನ್ಸ್ ಕೂಡ ಇದೆ. ಅದಕ್ಕೋಸ್ಕರ ನಾವು ಈ ರೀತಿಯಾಗಿ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳನ್ನು ಓದ್ತಾ ಹೋಗಬೇಕಾಗ್ತದೆ. ಇನ್ನು ಘಟಕ 2ರಲ್ಲಿ ರಾಜ್ಯಶಾಸ್ತ್ರದ ಅಧ್ಯಯನದ ವಿಧಾನಗಳನ್ನು ವಿವರಿಸಿ ಅಂತ ಕೇಳಿದ್ದಾರೆ. ಅದರಲ್ಲಿ 4 ಪಾಯಿಂಟ್ಸನ್ನು ಕೊಟ್ಟಿದ್ದಾರೆ. ಆ 4 ಪಾಯಿಂಟ್ಸನ್ನಲ್ಲಿ ಕೊನೆಯ ಪಾಯಿಂಟ್ಸನ್ನು 20 ಮಾರ್ಕಿಗೆ ಕೂಡ ಅವರು ಕೇಳಿದ್ದಾರೆ. ನಡಾವಳಿಕೆ ಅಥವಾ ವರ್ತನಾ ವಿಧಾನವನ್ನು ವಿವರಿಸಿ. ನಡಾವಳಿಕೆ ಅಥವಾ ವರ್ತನಾ ವಿಧಾನವನ್ನು ವಿವರಿಸಿ. ಮೊದಲನೆಯದಾಗಿ ರಾಜ್ಯಶಾಸ್ತ್ರದ ಅಧ್ಯಯನದ ವಿಧಾನಗಳನ್ನು ಓದಬೇಕು. ಐತಿಹಾಸಿಕ ವಿಧಾನ, ಹೋಲಿಕೆ ವಿಧಾನ, ಅನುಭವಾತ್ಮಕ ವಿಧಾನ ಮತ್ತು ನಡವಳಿಕೆ ಅಥವಾ ವರ್ತನಾ ವಿಧಾನ. ಈ ನಡವಳಿಕೆ ಅಥವಾ ವರ್ತನಾ ವಿಧಾನವನ್ನು 20 ಮಾರ್ಕಿಗೆ ಕೇಳಿರುವಂಥದ್ದು. ವರ್ತನಾ ವಿಧಾನದ ಲಕ್ಷಣಗಳಿದೆ, ಹಾಗೆಯೇ ಅದರ ಪ್ರಯೋಜನಗಳನ್ನು ಕೂಡ ಕೊಟ್ಟಿದ್ದಾರೆ. ಅವುಗಳನ್ನೆಲ್ಲ ಕೂಡ ಓದಬೇಕು. ಹಾಗೆ ಅದರ ಇತಿಮಿತಿಗಳನ್ನು ಕೂಡ ಓದ್ಕೊಳ್ಬೇಕು. ಇನ್ನು ಘಟಕ 3ನ್ನು ನೋಡಿದರೆ ರಾಜ್ಯದ ಮೂಲಾಂಶಗಳು 10 ಮಾರ್ಕಿಗೆ ಮತ್ತು 5 ಮಾರ್ಕಿಗೆ ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಕೊಟ್ಟಿರುವಂಥದ್ದು. ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಅದನ್ನು 5 ಮಾರ್ಕಿಗೆ ಕೊಟ್ಟಿದ್ದಾರೆ, ಮತ್ತೊಂದು ಪ್ರಶ್ನೆ ಪತ್ರಿಕೆಯಲ್ಲಿ ಅದನ್ನೇ 10 ಮಾರ್ಕಿಗೆ ಕೂಡ ಕೊಟ್ಟಿದ್ದಾರೆ. ಅದು ರಾಜ್ಯದ ಮೂಲಾಂಶಗಳು. ಮೊದಲು ರಾಜ್ಯದ ವ್ಯಾಖ್ಯೆಯನ್ನು ಓದ್ಕೊಳ್ಬೇಕು, ಅದಾದ ನಂತರ ರಾಜ್ಯದ ಮೂಲಾಂಶವನ್ನು ಓದಿದ್ರಾಯಿತು. ಪಾಯಿಂಟ್ ಓದ್ಕೊಳ್ಳಿ. ಅದಾದ ನಂತರ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಪ್ರಶ್ನೆ ಅಂದರೆ ಪರಮಾಧಿಕಾರದ ಲಕ್ಷಣಗಳು, ಆಮೇಲೆ ಪರಮಾಧಿಕಾರದ ವಿಧಗಳು, ಎರಡು ಕೂಡ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಯಾಗಿದೆ. ಪರಮಾಧಿಕಾರದ ಲಕ್ಷಣಗಳನ್ನು 5 ಮಾರ್ಕಿಗೆ ಕೇಳಿರ್ತಾರೆ. ಅದು 6 ಪಾಯಿಂಟ್ಸನ್ನು ಕಾಣ್ಬೋದು ನೀವು. ನಿರಂಕುಶತೆ, ಶಾಶ್ವತತೆ, ಸರ್ವವ್ಯಾಪಕತೆ, ಅವಿಭಾಜ್ಯತೆ, ಅವರ್ಗೀಯತೆ, ಏಕಮೇವತೆ. ಪರಮಾಧಿಕಾರ ವಿಧಗಳನ್ನು ನೋಡಿದರೆ 4 ಪಾಯಿಂಟ್ಸ್ಗಳಿದೆ. ಮೊದಲನೇದಾಗಿ ಪರಮಾಧಿಕಾರದ ಅರ್ಥ ಮತ್ತು ವ್ಯಾಖ್ಯೆಯನ್ನು ನೀವು ಕಲಿತುಕೊಳ್ಬೇಕು.
ಅದರ ವ್ಯಾಖ್ಯೆ ಮತ್ತು ಅರ್ಥವನ್ನು ಕಲಿತುಕೊಂಡ ನಂತರ ನಾವು ಪರಮಾಧಿಕಾರದ ಲಕ್ಷಣದ ಬಗ್ಗೆ ತಿಳಿದುಕೊಳ್ಳುವ. ಯಾಕೆಂದರೆ ಈಗ ಪರಮಾಧಿಕಾರ ಲಕ್ಷಣವನ್ನು ಬರೆಯುವ ಮೊದಲು ನಾವು ಪೀಠಿಕೆಯಲ್ಲಿ ಅಥವಾ ಒಂದು ವಿವರಣೆಯಲ್ಲಿ ಪರಮಾಧಿಕಾರ ಅಂದರೆ ಏನು ಎಂಬುದರ ಅರ್ಥವನ್ನು ಅದರಲ್ಲಿ ಬರಿಬೇಕಾಗ್ತದೆ. ಅದಾದ ನಂತರ ಲಕ್ಷಣವನ್ನು ಆರಂಭಿಸಿ ಬರಿಬೇಕು. ಅದಾದ ನಂತರ ಘಟಕ 5ರಲ್ಲಿ 3 ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳಿದೆ, ನೋಡಿಕೊಳ್ಳಿ. ಒಂದು, ಏಕತ್ವ ಪರಮಾಧಿಕಾರದ ಸಿದ್ಧಾಂತ, 10 ಮಾರ್ಕಿಗೆ ಕೇಳಿರುವಂಥದ್ದು. ಏಕತ್ವ ಪರಮಾಧಿಕಾರದ ಸಿದ್ಧಾಂತ 10 ಮಾರ್ಕಿಗೆ ಕೇಳಿರುವಂಥ ಏಕತ್ವ ಪರಮಾಧಿಕಾರ ಸಿದ್ಧಾಂತದ ಮೇಲಿನ ಟೀಕೆ, ಏಕತ್ವ ಪರಮಾಧಿಕಾರದ ಸಿದ್ಧಾಂತದ ಮೇಲಿನ ಟೀಕೆ, ಬಹು ಸಿದ್ಧಾಂತದ ಮೌಲ್ಯಮಾಪನವನ್ನು ತಿಳಿಸಿ, ಬಹು ಸಿದ್ಧಾಂತದ ಮೌಲ್ಯಮಾಪನವನ್ನು ವಿವರಿಸಿ. 15 ಮಾರ್ಕಿಗೆ ಕೇಳಿರುವಂತಹ ಒಂದು ಪ್ರಶ್ನೆ. ಏಕತ್ವ ಪರಮಾಧಿಕಾರ ಅಂದರೆ ಏನು ಅಂತ ಅರ್ಥವನ್ನು ಓದ್ಕೊಳ್ಬೇಕು. ಅದಾದ ನಂತರ ಅದರ ಸಿದ್ಧಾಂತಗಳನ್ನು, ಅದರ ಮುಖ್ಯಾಂಶಗಳನ್ನೆಲ್ಲ ಓದ್ಕೊಂಡು ಹೋಗಬೇಕು. ಇದಾದ ನಂತರ ರಾಜ್ಯದ ಸ್ವರೂಪ, ಜೈವಿಕ ಸಿದ್ಧಾಂತವನ್ನು ವಿವರಿಸಲಿಕ್ಕೆ 15 ಮಾರ್ಕಿಗೆ ಬಂದಿರುವಂಥದ್ದು. ಜೈವಿಕ ಸಿದ್ಧಾಂತದ ಐತಿಹಾಸಿಕ ಹಿನ್ನೆಲೆ. ಜೈವಿಕ ಸಿದ್ಧಾಂತ ಇಲ್ಲಿ ನೋಡಿ, ಜೈವಿಕ ಸಿದ್ಧಾಂತ ಇಲ್ಲಿ ಎಲ್ಲೂ ಕೂಡ ಬುಕ್ಕಿನ ಒಳಗಡೆ ಅವರು ಸರಿಯಾಗಿ ಕೊಟ್ಟಿರಲಿಲ್ಲ. ಇದರಲ್ಲಿ ಪಾಯಿಂಟ್ಸ್ಗಳಿದೆ ಜೈವಿಕ ಸಿದ್ಧಾಂತದ್ದು, ಆ ಪಾಯಿಂಟ್ಸ್ಗಳಲ್ಲಿ ಓದ್ಕೊಂಡ್ರೆ ಆಯಿತು. ಇನ್ನು ಬ್ಲಾಕ್ 2ಕ್ಕೆ ಬಂದಾಗ ಬ್ಲಾಕ್ 2ರಲ್ಲಿ ಇಂಪಾರ್ಟೆಂಟ್ ಆಗಿರುವಂಥ ಹಕ್ಕುಗಳ ಪ್ರಾಮುಖ್ಯತೆ, ಹಕ್ಕುಗಳ ಪ್ರಾಮುಖ್ಯತೆ ಬಂದಿದೆ ಇಂಪಾರ್ಟೆಂಟ್. ಹಾಗೆ ರಾಜ್ಯದ ಉಗಮದ ದೈವಿಕ ಸಿದ್ಧಾಂತಗಳು 10 ಮಾರ್ಕಿಗೆ ಕೇಳಿದ್ದಾರೆ. ರಾಜ್ಯದ ಉಗಮದ ದೈವಿಕ ಸಿದ್ಧಾಂತಗಳು 10 ಮಾರ್ಕಿಗೆ ಕೇಳಿದ್ದಾರೆ. ಅದಾದ ನಂತರ ಘಟಕ 8ರಲ್ಲಿ ಜಾನ್ ಲಾಕ್ ಅವರ ಬಗ್ಗೆ ಬರೀಲಿಕ್ಕೆ 10 ಮಾರ್ಕಿಗೆ ಜಾನ್ ಲಾಕ್ರವರ ಬಗ್ಗೆ ಬರೀಲಿಕ್ಕೆ, ಜಾನ್ ಲಾಕ್. ಇನ್ನು ಘಟಕ 9ರಲ್ಲಿ ರಾಜ್ಯದ ವಿಕಾಸಕ್ಕೆ ಅಥವಾ ಉಗಮಕ್ಕೆ ಕಾರಣವಾದ ಅಂಶಗಳು, ಉಗಮಕ್ಕೆ ಅಥವಾ ವಿಕಾಸಕ್ಕೆ ಕಾರಣವಾದ ಅಂಶಗಳನ್ನು ಬರೀಬೇಕು. ಹಕ್ಕುಗಳ ಸ್ವರೂಪ ಮತ್ತು ಪ್ರಾಮುಖ್ಯತೆ 10 ಮಾರ್ಕಿಗೆ ಕೇಳಿರುವಂಥದ್ದು. ಹಕ್ಕುಗಳ ಸ್ವರೂಪ, ಹಕ್ಕುಗಳ ಪ್ರಾಮುಖ್ಯತೆ.
ಹಕ್ಕುಗಳ ವರ್ಗೀಕರಣವನ್ನು ವಿವರಿಸಿ, ಹಕ್ಕುಗಳ ವರ್ಗೀಕರಣ ಅಥವಾ ಹಕ್ಕುಗಳ ವಿಧಗಳನ್ನು ತಿಳಿಸಿ ಅಂತ ಹೇಳುವಂಥದ್ದು. ಅದು 15 ಮಾರ್ಕಿಗೆ ಕೇಳಿರುವಂಥದ್ದು. ನೋಡಿ, ಈ ರೀತಿಯಾಗಿ ಒಂದು ಚಿತ್ರವನ್ನು ಮಾಡಿ ಅದರ ವಿಧಗಳನ್ನೆಲ್ಲ ಅಲ್ಲಿ ಬರ್ಕೊಳ್ಳಿ. ಆವಾಗ ಆ ಪ್ರಶ್ನೆಗೆ ಇನ್ನಷ್ಟು ಒಂದು ನಮಗೆ ವಿವರಣೆಯನ್ನು ಬರೀಲಿಕ್ಕೆ ಸಾಧ್ಯ ಆಗ್ತದೆ. ಈ ರೀತಿಯಾಗಿ ಒಂದು ಡ್ರಾ ಮಾಡಿಕೊಳ್ಳಿ ಹಕ್ಕುಗಳ ವರ್ಗೀಕರಣ ಅಥವಾ ಹಕ್ಕುಗಳ ವಿವಿಧ ಬಗೆಗಳು. ಹಕ್ಕುಗಳ ಸಿದ್ಧಾಂತಗಳು. ಹಕ್ಕುಗಳ ಸಿದ್ಧಾಂತಗಳು ಕೂಡ ತುಂಬಾ ಇಂಪಾರ್ಟೆಂಟ್. 5 ಬಗೆಯ ಸಿದ್ಧಾಂತಗಳನ್ನು ಕೊಟ್ಟಿದ್ದಾರೆ, ಅದನ್ನು ಓದ್ಕೊಳ್ಬೇಕು. ನೈಸರ್ಗಿಕ ಹಕ್ಕುಗಳ ಸಿದ್ಧಾಂತ, ಕಾನೂನುಬದ್ಧ ಹಕ್ಕುಗಳ ಸಿದ್ಧಾಂತ, ಐತಿಹಾಸಿಕ ಹಕ್ಕುಗಳ ಸಿದ್ಧಾಂತ, ಹಕ್ಕುಗಳ ಸಮಾಜ ಕಲ್ಯಾಣ ಸಿದ್ಧಾಂತ, ಹಕ್ಕುಗಳ ಆದರ್ಶ ಸಿದ್ಧಾಂತಗಳನ್ನು ಕೊಟ್ಟಿರೋದು. ಹಕ್ಕುಗಳ ಸಿದ್ಧಾಂತಗಳಲ್ಲಿ ಈ ಎಷ್ಟು 5 ಸಿದ್ಧಾಂತವನ್ನು ನೀವು ಓದಲೇಬೇಕು, ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಯಾಗಿದೆ. ಇನ್ನು ಬ್ಲಾಕ್ 3, ಬ್ಲಾಕ್ 3ರಲ್ಲಿ ಕಾನೂನು ಹಾಗೂ ಸ್ವಾತಂತ್ರ್ಯದ ಬಗೆಗಳು ಇಂಪಾರ್ಟೆಂಟ್ ಆಗಿರುವಂಥದ್ದು. ಸ್ವಾತಂತ್ರ್ಯದ ಬಗೆಗಳು ಅಥವಾ ವಿಧಗಳು ಕೂಡ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಪ್ರಶ್ನೆ. ಸ್ವಾತಂತ್ರ್ಯದ ಬಗೆಗಳು, ವಿಧಗಳು 5 ಮಾರ್ಕಿಗೆ ಕೇಳಿದ್ದಾರೆ. ಕಾನೂನು ಮತ್ತು ಸ್ವಾತಂತ್ರ್ಯವನ್ನು ವಿವರಿಸಿ. ಇನ್ನು ಸಮಾನತೆಯ ಬಗೆಗಳು, ವಿಧಗಳು 15 ಮಾರ್ಕಿಗೆ ಕೊಟ್ಟಿರುವಂಥದ್ದು ಸಮಾನತೆಯ ಬಗೆಗಳು. ಅಂತಾರಾಷ್ಟ್ರೀಯ ಕಾನೂನಿನ ಲಕ್ಷಣ ಮತ್ತು ಗುಣಗಳನ್ನು ನೋಡಿಕೊಳ್ಳಿ. ಇನ್ನು ಕೊನೆಯದಾದ ಬ್ಲಾಕ್ 4ರಲ್ಲಿ ಬಂದಿರುವಂಥ ಮುಖ್ಯವಾದ ಪ್ರಶ್ನೆಗಳು ಸಮತಾವಾದದ ತತ್ವಗಳನ್ನು ಕೇಳಿದ್ದಾರೆ. ಇದು ಇಂಪಾರ್ಟೆಂಟ್ ಆಗಿರುವಂಥದ್ದು, 5 ಮಾರ್ಕಿಗೆ ಕೇಳಿರುವಂಥದ್ದು. ಪ್ರಜಾಪ್ರಭುತ್ವದ ಗುಣಗಳು 5 ಮಾರ್ಕಿಗೂ ಕೇಳಿರ್ಬೋದು ಅಥವಾ 10 ಮಾರ್ಕಿಗೂ ಕೂಡ ಕೇಳ್ಬೋದು, ಯಾಕಂದರೆ ಅದರಲ್ಲಿ 10 ಪಾಯಿಂಟ್ಸ್ನಷ್ಟು ಕೊಟ್ಟಿದ್ದಾರೆ. ಪ್ರಜಾಪ್ರಭುತ್ವದ ಗುಣಗಳು. ಅದಾದ ನಂತರ ಸಮತಾವಾದದ ಮೂಲ ತತ್ವಗಳು 15 ಮಾರ್ಕಿಗೆ ಬಂದಿರುವಂಥದ್ದು. ಸಮತಾವಾದದ ಮೂಲ ತತ್ವಗಳು 15 ಮಾರ್ಕಿಗೆ ಕೇಳಿರುವಂಥದ್ದು. ಮೊದಲು ಅದರ ಅರ್ಥವನ್ನು ತಿಳ್ಕೊಳ್ಳಿ, ಸಮತಾವಾದ ಎಂದರೆ ಏನು ಅಂತ, ನಂತರ ಅದರ ತತ್ವಗಳನ್ನು ಬರೀಬೇಕಾಗ್ತದೆ. ಸಮತಾವಾದದ ಲಕ್ಷಣಗಳನ್ನು ಕೂಡ ಓದ್ಕೊಳ್ಳಿ. ಇದಾದ ನಂತರ ಘಟಕ 21ರಲ್ಲಿ ಬಂದಿರುವಂಥದ್ದು ಸಮಾಜವಾದದ ಅರ್ಥ ಮತ್ತು ಸಮಾಜವಾದದ ವಿಧಗಳು 15 ಮಾರ್ಕಿಗೆ. ಸಮಾಜವಾದ ವ್ಯಾಖ್ಯೆ, ಮೊದಲು ಸಮಾಜವಾದ ಅಂದರೆ ಎಂತ ಅಂತ ಓದ್ಕೊಳ್ಬೇಕು, ಅದರ ಅರ್ಥವನ್ನು ಒಂದು ಸ್ವಲ್ಪ ತಿಳ್ಕೊಳ್ಬೇಕು. ಅದಾದ ಮೇಲೆ ಸಮಾಜವಾದದ ವಿಧಗಳು.
ಇದು ತುಂಬಾ ಮುಖ್ಯವಾದಂಥದ್ದು. ಕಲ್ಯಾಣ ರಾಜ್ಯದ ಲಕ್ಷಣಗಳು, ಕಲ್ಯಾಣ ರಾಜ್ಯದ ಕಾರ್ಯಗಳು, ಕಲ್ಯಾಣ ರಾಜ್ಯದ ಲಕ್ಷಣಗಳು, ಕಲ್ಯಾಣ ರಾಜ್ಯದ ಕಾರ್ಯಗಳು ತುಂಬಾ ಮುಖ್ಯವಾಗಿರುವಂಥ ಒಂದು ಪ್ರಶ್ನೆ. ಇನ್ನು ಕೊನೆಯದಾಗಿ ಬಂದಿರುವಂಥದ್ದು ಸಂವಿಧಾನದ ಶಿಲ್ಪಿ ಅಂಬೇಡ್ಕರ್ ಅವರ ವಿಚಾರಗಳು. 10 ಮಾರ್ಕಿಗೆ ಕೇಳಿರುವಂಥದ್ದು. ಅಂಬೇಡ್ಕರ ಬಗ್ಗೆ ಬರೆಯುವಂಥದ್ದು. ಸಂವಿಧಾನದ ಶಿಲ್ಪಿ ಅಂಬೇಡ್ಕರ್ನ ವಿಚಾರಗಳನ್ನು ತಿಳಿಸಿ ಅಂತ ಹೇಳಿರ್ತಾರೆ. ಇದಿಷ್ಟು ಕೂಡ ನಮ್ಮ ಪ್ರಥಮ ಬಿ.ಎ ರಾಜ್ಯಶಾಸ್ತ್ರದಲ್ಲಿ ಓದಬೇಕಾಗಿರುವಂತಹ ತುಂಬ ಮುಖ್ಯವಾದ ಪ್ರಶ್ನೆಯಾಗಿರ್ತದೆ. ನನ್ನ ವೀಡಿಯೋಸ್ ಎಲ್ಲ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.